ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಎಲ್ಲಿಗೆ ಹೋಗ್ತಾ ಇದ್ದೀನಿ ಗೊತ್ತಾ? ತೀರ್ಥಹಳ್ಳಿಗೆ ಹೋಗ್ತಾ ಇದ್ದೀನಿ. ತೀರ್ಥಹಳ್ಳಿಗೆ ಯಾಕೆ ಹೋಗ್ತಾ ಇದ್ದೀನಿ ಅಂದರೆ, ನಮ್ಮ ಅತ್ತೆಗೆ ಸ್ವಲ್ಪ ಕಾಲು fracture ಆಗಿತ್ತು ಒಂದು ಫಿಫ್ಟೀನ್ ಡೇಸ್ ಬ್ಯಾಕು. ಅವರು ಫಸ್ಟ್ ಒಂದು ಸಲ ಫೈವ್ ಡೇಸ್ ಆದಮೇಲೆ ಒಂದು ಸಲ ತೋರಿಸಿದ್ವಿ. ಆಮೇಲೆ ಹೇಳಿದರು ಒಂದು ಟೆನ್ ಡೇಸ್ ಬಿಟ್ಟು ಕರ್ಕೊಂಡು ಬನ್ನಿ ಅಂತ ಹೇಳಿದರು. ಸೊ ಇವಾಗ ಟೆನ್ ಡೇಸ್ ಆಗಿದೆ. ಹಾಗಾಗಿ ಡಾಕ್ಟ್ರ್ ಹತ್ರ ಒಂದು ಸ್ವಲ್ಪ ಹೋಗಲಿಕ್ಕಿದೆ ಅವ್ರಿಗೆ ತೋರ್ಸೋಕ್ಕೆ. ಹಾಗೆ ನಮ್ಮತ್ತೆ ಇವತ್ತು ಯುಗಾದಿ ಪ್ರಯುಕ್ತ ನನಗೆ ಮತ್ತು ನನ್ನ ತಂಗಿಗೆ ಸ್ಯಾರಿ ಕೊಡಿಸ್ತೀನಿ ಅಂತ ಹೇಳಿದ್ದಾರೆ. ಹಾಗೆ ನಮ್ಮ ಮಕ್ಕಳಿಗೆ ಚಪ್ಪಲ್ ಕೊಡಿಸ್ತಾರಂತೆ. ಹಾಗೆ ಸ್ಯಾರಿ ಕೊಡಿಸ್ತೀನಿ ಅಂದಿದ್ದಾರಲ್ಲ, ಹಾಗೆ ಅವ್ರ ಜೊತೆ ಹೋಗ್ಬಿಟ್ಟು ಅವ್ರಿಗೆ ಯಾವ ಥರ ಇಷ್ಟ ಆಗುತ್ತೋ ಅದೇ ಸ್ಯಾ ಥರ ಸ್ಯಾರಿನ ನಾವು ತೊಗೊಳ್ಳೋಣ ಅಂದ್ಕೊಂಡಿದ್ದೀವಿ. ತಂಗಿ ಅಂದರೆ ನನ್ನ ಮೈದ್ನನ ಹೆಂಡತಿ, ಇಬ್ಬರಿಗೂ ಕೊಡಿಸ್ತಾರಂತೆ. ಬನ್ನಿ ಫ್ರೆಂಡ್ಸ್, ಹೆಂಗಿರುತ್ತೆ ಅಂತ ನೋಡೋಣ. ನಾನು ಎಲ್ಲಿ ತೊಗೊತೀನಿ, ಯಾವ ಥರ ಸ್ಯಾರಿ ತೊಗೊತೀನಿ ಎಲ್ಲವನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಹಾಗೆ ನಮ್ಮನೆ ಸುತ್ತ ಹೇಗಿದೆ ನೋಡಿ ಫ್ರೆಂಡ್ಸ್, ಫುಲ್ಲು ತೋಟ ಇದೆ, ನೋಡ್ಬೋದು ನೀವು. ಸಖತ್ತಾಗಿದೆ. ನಮ್ಮ ಮನೇದೊಂದಿನ ವ್ಲಾಗ್ ಮಾಡ್ತೀನಿ, ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ತುಂಬ ಚೆನ್ನಾಗಿದೆ. ಹಳ್ಳಿ ಪರಿಸರ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನಿಜವಾಗ್ಲೂ ಸ್ವಲ್ಪನೂ ಬೇಜಾರಾಗೋದಿಲ್ಲ. ನಮ್ಮದು ಇಂಡಿವಿಜುವಲ್ ಹೌಸು, ಸ್ವಲ್ಪ ಒಳಗಡೆ ಬರಬೇಕು, ಸುತ್ತ ತೋಟ, ಮಧ್ಯದಲ್ಲಿ ಮನೆ ಇರೋದು. ನಾನು ನಿಮ್ಮ ಜೊತೆ ಅದನ್ನು ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ ಒಂದಿನ. Thank you friends. ನೋಡೋಣ, ಮುಂದೆ ಹೋಗಿ ನೋಡೋಣ ಹೇಗಿರುತ್ತೆ shopping ಅಂತ ಹೇಳಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಪ್ಲಸ್ ಒಂದು ಲೈಕ್ ಮಾಡಿ, ಹಾಗೆ ನನ್ನ ವೀಡಿಯೋನ ಶೇರ್ ಮಾಡಿ. Thank you.
ನೋಡಿ ಫ್ರೆಂಡ್ಸ್, ಇವಾಗ ನಾವು ಹೊರಟಿದ್ದೀವಿ ತೀರ್ಥಹಳ್ಳಿಗೆ. ಯಾರೆಲ್ಲ ಹೊರಟಿದ್ದೀವಿ ಅಂತ ನೋಡಿ. ಇವಳು ನನ್ನ ಮೈದ್ನ ಹೆಂಡತಿ ತಂಗಿ, ಇವ್ರು ನಮ್ಮ ಅತ್ತೆ. ಇವತ್ತು ಸೀರೆ ಸ್ಪಾನ್ಸರ್ ಇವರೇ. ಹಾಗೆ ನನ್ನ ಮೈದ್ನ ಸಣ್ಣ ಮಗ, ಇವನು ದೊಡ್ಡ ಮಗ, ಹಾಗೆ ಇವನು ನನ್ನ ಮಗ. ನೋಡಿದ್ರಲ್ಲ? ಓಕೆ, ಇವಾಗ ತೀರ್ಥಹಳ್ಳಿ ಹೋಗ್ಬಿಟ್ಟು ಹೇಗಿರುತ್ತೆ ನಮ್ಮ ತೀರ್ಥಹಳ್ಳಿ ಹೇಗಿದೆ ಅಂತಾನು ತೋರಿಸ್ತೀನಿ. ಹಾಗೆ ಯಾವ ಸೀರೆ ತಗೊಂತೀನಿ, ಸೀರೆ ಶಾಪ್ ಯಾವ್ದು ಅಂತಾನು ತೋರಿಸ್ತೀನಿ.
ನಮ್ಮೂರಿಂದ ತೀರ್ಥಹಳ್ಳಿಗೆ ಒಂದು ಎಂಟರಿಂದ ಒಂಬತ್ತು ಕಿಲೋಮೀಟರ್ ದೂರ ಇದೆ. ಹಾಗೆ ನಾವಿವತ್ತು ಆಟೋದಲ್ಲಿ ಹೋಗ್ತಾ ಇದ್ದೀವಿ. ಯಾಕೆಂದ್ರೆ ನನ್ನ ಹಸ್ಬೆಂಡ್ ಊರಲ್ಲಿ ಇರಲಿಲ್ಲ, ಹಾಗಾಗಿ ಟೂ ವೀಲರಲ್ಲಿ ಹೋಗೋದಾದ್ರೆ ಕಷ್ಟ ಆಗತ್ತೆ. ಒಂದು ನಾಲ್ಕರಿಂದ ಐದು ಜನ ಇದ್ವಿ, ಮಕ್ಕಳು ಬೇರೆ ಇರೋದ್ರಿಂದ ನಾವು ಇವತ್ತು ಟೂ ವೀಲರಲ್ಲೂ ಹೋಗ್ತಾ ಇಲ್ಲ, ಆಟೋದಲ್ಲಿ ಹೋಗ್ತಾ ಇದ್ದೀವಿ. ಹಾಗೆ ನಮ್ಮೂರು ತೀರ್ಥಹಳ್ಳಿಯಿಂದ ಶಿವಮೊಗ್ಗಕ್ಕೆ ಹೋಗೋ ರೂಟಲ್ಲಿದೆ. ಹಾಗೆ ಆ ರೂಟಲ್ಲಿ ಒಂದು ಫ್ಲೈಓವರ್ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ, ನೀವು ನೋಡ್ಬೋದು. ಹಾಗಾಗಿ ಸ್ವಲ್ಪ ಮೆಸ್ಸಿ ಮೆಸ್ಸಿ ಅನ್ಸುತ್ತೆ ಹೋಗ್ಬೇಕಾದ್ರೆ. ಹಾಗೆ ನಾವು ತೀರ್ಥಹಳ್ಳಿಗೆ ಎಂಟ್ರಿ ಆದ್ವಿ ಇವಾಗ. ಇದು ನಮ್ಮ ತೀರ್ಥಹಳ್ಳಿಯ ಪಾರ್ಕ್. ಈ ಪಾರ್ಕ್ ಅಲ್ಲಿ ಮಕ್ಕಳಿಗೆ ಆಟ ಆಡೋಕೆ ಕೂಡ ಒಳ್ಳೆ ಸ್ಪೇಸ್ ಇದೆ. ಹಾಗೆ ಆ ಒಳ್ಳೆ ಫಂಕ್ಷನ್ಸ್ ಕೂಡ ಆಗುತ್ತೆ ಇಲ್ಲಿ. ದಸರಾ ಟೈಮಲ್ಲೆಲ್ಲ ತುಂಬಾ ಒಳ್ಳೆ ಫಂಕ್ಷನ್ಸ್ ನಡೆಯುತ್ತೆ. ಹಾಗೆ ಮುಂದೆ ಬಂದ್ರೆ ಇಲ್ಲಿ ಸಹ್ಯಾದ್ರಿ ಸ್ಕೂಲ್ ಇದೆ. ಇದು ನಮ್ಮ ಮಲೆನಾಡಲ್ಲಿ ಸ್ವಲ್ಪ ಫೇಮಸ್ ಸ್ಕೂಲೇ. ಹಾಗೆ ನನ್ನ ಮಗ ಕೂಡ ಇದೇ ಸ್ಕೂಲಲ್ಲಿ ಓದೋದು. ಆದ್ರೆ ಇದು ಸ್ಟೇಟ್ ಬೋರ್ಡು. ನನ್ನ ಮಗ ಬಂದ್ಬಿಟ್ಟು I C S C ಬೋರ್ಡಲ್ಲಿ ಓದ್ತಾ ಇರೋದು. ಅದು ಬೇರೆ ಪ್ಲೇಸಲ್ಲಿದೆ, ಇದು ಸ್ಟೇಟ್ ಬೋರ್ಡು ಇಲ್ಲಿರೋದು. ಹಾಗೆ ಮುಂದೆ ಬಂದ್ರೆ ನೋಡಿ ನಮ್ಮ ತೀರ್ಥಹಳ್ಳಿ ಎಷ್ಟು ಚೆನ್ನಾಗಿದೆ, ಪ್ರಶಾಂತವಾಗಿದೆ. ಬೇರೆ ಸಿಟಿಗಳ ತರ ತುಂಬಾ ಕ್ರೌಡ್ ಇಲ್ಲ, ಹಾಗೆ ತುಂಬಾ ಪ್ರಶಾಂತವಾಗಿದೆ. ಹಾಗೆ ಮುಂದೆ ಬಂದ್ರೆ ಇಲ್ಲಿ ಒಂದು ಬಸ್ ಸ್ಟಾಪ್ನ ನೋಡ್ಬೋದು. ಇಲ್ಲಿ ತೀರ್ಥಹಳ್ಳಿಯಿಂದ ಎಲ್ಲ ಕಡೆಗೆ ಹೋಗುವಂತ ಬಸ್ಗಳು ನಮ್ಗೆ ಇಲ್ಲಿ ಸಿಗುತ್ತೆ. ಇದೇ ಮೈನ್ ಬಸ್ ಸ್ಟಾಪ್. ಹಾಗೆ ನೋಡಿ ಫ್ರೆಂಡ್ಸ್, ಎಷ್ಟು ಪ್ರಶಾಂತವಾಗಿದೆ ಬಸ್ ಸ್ಟಾಪ್ ಕೂಡ. ಎಲ್ಲಾ ಕಡೆಗೆ ಉಡುಪಿ, ಮಂಗಳೂರು, ಕೊಪ್ಪ ಎಲ್ಲ ಕಡೆಗೂ ಅಲ್ಲಿಂದ ಹೋಗ್ಬೋದು. ಹಾಗೆ ನಾವಿವಾಗ ಕೃಷ್ಣ ಹಾಸ್ಪಿಟಲ್ಗೆ ಬಂದಿದ್ದೀವಿ, ನಮ್ಮ ಅತ್ತೆ ಕಾಲ್ ತೋರ್ಸೋದಕ್ಕಂತ ಹೇಳಿ. ಇಲ್ಲಿನ ನರ್ಸ್ಗಳೆಲ್ಲ ಎಷ್ಟು ಫ್ರೆಂಡ್ಲಿ ಇದ್ರಂದ್ರೆ ನಮಗೆ ಹಾಸ್ಪಿಟಲ್ಗೆ ಬಂದಿದ್ದೀವಿ ಅನ್ನೋ ಫೀಲೇ ಆಗ್ಲಿಲ್ಲ, ಅಷ್ಟು ಚೆನ್ನಾಗಿ ಟ್ರೀಟ್ ಮಾಡಿದ್ರು. ಹಾಗೆ ಹಾಸ್ಪಿಟಲಲ್ಲಿ ಕೆಲಸ ಮುಗಿಸ್ಕೊಂಡು ನಾವು ಹೋಟೆಲಿಗಂತ ಬಂದ್ವಿ ಊಟ ಮಾಡೋಕ್ಕಂತ ಹೇಳಿ. ಆಲ್ರೆಡಿ ಒಂದೂವರೆ ಆಗಿತ್ತು, ಹಾಗಾಗಿ ಹೋಟೆಲಿಗೆ ಬಂದ್ವಿ. ಇದು ಮಯೂರ ಹೋಟೆಲು, ತೀರ್ಥಹಳ್ಳಿಲಿ ಸ್ವಲ್ಪ ಫೇಮಸ್ ಹೋಟೆಲ್ ಇದು. ಹಾಗೆ ನಾವಿವತ್ತು ನಾರ್ತ್ ಇಂಡಿಯನ್ ಸ್ಪೆಷಲ್ ಮೀಲ್ನ ತಗೊಂಡಿದ್ದೀವಿ. ಇದರಲ್ಲಿ ಬಟರ್ ನಾನು, ಹಾಗೆ ಪನ್ನೀರ್ ಮಸಾಲ, ಪಾಯಸ, ಕರ್ಡ್ ರೈಸ್, ಹಾಗೆ ಗೀ ರೈಸ್, ಹಾಗೆ ವೈಟ್ ರೈಸ್, ಕುರ್ಮಾ ಎಲ್ಲವೂ ಕೂಡ ಇತ್ತು. ಟೇಸ್ಟಿಯಾಗಿತ್ತು. ಹಾಗೆ ಪಾಪಡ್ ಕೂಡ ಇತ್ತು. ತುಂಬ ಹೊಟ್ಟೆ ಫಿಲ್ ಆಗುವಷ್ಟು ಕೊಟ್ಟಿದ್ರು. ತುಂಬ ಚೆನ್ನಾಗಿತ್ತು. ಹಾಗೆ ನಾವು ಊಟ ಮುಗಿಸ್ಕೊಂಡು ಇವಾಗ ಸ್ಯಾರಿ ತಗೊಳ್ಳೋಣ ಅಂತ ಸತ್ಯನಾಥ್ ಸ್ಟೋರ್ಗೆ ಬಂದಿದ್ದೀವಿ. ಇದು ಸ್ವಲ್ಪ ತೀರ್ಥಹಳ್ಳಿಯಲ್ಲಿ ಫೇಮಸ್ ಸ್ಟೋರೇ, ತುಂಬ ಜನ ಇಲ್ಲಿ ಶಾಪ್ ಮಾಡ್ತಾರೆ. ಹಾಗೆ ನಾವಿವತ್ತು ಸ್ಯಾರಿ ಕಲೆಕ್ಷನ್ಸ್ ನೋಡೋಣ ಅಂತ ಹೇಳಿ ಬಂದ್ವಿ ಮೇಲೆ. ಯಾಕೆಂದರೆ ಸ್ಯಾರಿನೇ ತಗೋಬೇಕಂತ ಬಂದಿರೋದ್ರಿಂದ ನೋಡಿ ಎಷ್ಟು ಕಲೆಕ್ಷನ್ಸ್ ಇದೆ ಅಂತ ಹೇಳಿ, ತುಂಬ ಕಲೆಕ್ಷನ್ಸ್ ಇದೆ. ನಾವಿದು ಸಿಲ್ಕ್ ಕಂಪಾರ್ಟ್ಮೆಂಟ್ಗೆ ಬಂದಿದ್ದೀವಿ. ಹಾಗೆ ನೀವು ನೋಡ್ಬೋದು ಎಷ್ಟು ಕಲೆಕ್ಷನ್ಸ್ ಇದೆ ಅಂತ. ಹಾಗೆ ಇಲ್ಲಿ ನೀವು ನೋಡಿದ್ರೆ ಸ್ಕ್ರೀನ್ನ ಕ್ಲೋಸ್ ಮಾಡಿದ್ದಾರೆ. ಯಾಕೆ ಅಂದರೆ ಡಸ್ಟ್ ಕೂರಬಾರ್ದು ಸ್ಯಾರಿ ಮೇಲೆ ಅನ್ನೋ ಕಾರಣಕ್ಕೆ ಸ್ಕ್ರೀನನ್ನು ಕ್ಲೋಸ್ ಮಾಡಿದ್ದಾರೆ. ನೋಡಿ ಇಲ್ಲಿ ನಮಗೆ ವೆರೈಟೀಸ್ ಆಫ್ ಸ್ಯಾರೀಸ್ನ ತೋರಿಸ್ತಾ ಇದ್ದಾರೆ. ತುಂಬ ಒಳ್ಳೆ ಕಲೆಕ್ಷನ್ಸ್ ಇತ್ತು ಫ್ರೆಂಡ್ಸ್. ಹಾಗೆ ತುಂಬ ರೀಸನಬಲ್ ರೇಟಲ್ಲಿ ನಾನು ತಗೊಂಡಿರೋ ಸ್ಯಾರಿ ಬೆಲೆ ಕೂಡ ನಾನು ನಿಮಗೆ ಕೊನೆಯಲ್ಲಿ ಹೇಳ್ತೀನಿ. ತುಂಬ ಚೆನ್ನಾಗಿತ್ತು ಸ್ಯಾರಿಗಳು. ನೀವೇನಾದರೂ ತೀರ್ಥಹಳ್ಳಿ ಆಸ್ಪಾಸಲ್ಲಿದ್ದರೆ ಖಂಡಿತವಾಗ್ಲೂ ಇಲ್ಲಿ ಬಂದು shopping ಮಾಡಿ. ಹಾಗೆ ಇಲ್ಲಿನ ವರ್ಕರ್ಸ್ ಕೂಡ ತುಂಬ ಫ್ರೆಂಡ್ಲಿ ಆಗಿದ್ದರು, ಚೆನ್ನಾಗಿ ತೋರಿಸ್ತಾ ಇದ್ರು ಸ್ಯಾರಿನ ಕೂಡ. ಹಾಗೆ ನಿಮಗೆ ಇಷ್ಟ ಆಗುವಂಥ ಸ್ಯಾರಿನ ಅವರು ನಮಗೆ ಡ್ರೇಪ್ ಮಾಡಿ ಕೂಡ ತೋರಿಸ್ತಾರೆ, ನಮಗೆ ಹೇಗೆ ಕಾಣುತ್ತೆ ಅಂತ ಹೇಳಿ. ಸೊ ನಾವು ಈಸಿಯಾಗಿ ಸ್ಯಾರಿನ ನಾವು ಸೆಲೆಕ್ಟ್ ಮಾಡ್ಕೋಬೋದು. ಹಾಗೆ ತುಂಬ ಫ್ರೆಂಡ್ಲಿ ಆಗಿರೋದ್ರಿಂದ ನಾವು ಕೇಳಿದ ಥರ ಸ್ಯಾರಿನ ಅವರು ನಮಗೆ ತೋರಿಸ್ತಾ ಇದ್ರು. ಎಷ್ಟು ಸ್ಯಾರಿ ಕೇಳಿದ್ರು ಕೂಡ ಡಿಸ್ಪ್ಲೇ ಮಾಡ್ತಾಯಿದ್ರು. ನೋಡಿ ಇದು ಡೈಲಿ ವೇರ್ ಸ್ಯಾರೀಸು. ಇದು ಕೂಡ ಸಾಧಾರಣ ಒಂದು ಇನ್ನೂರೈವತ್ತು, ಮುನ್ನೂರು, ಮುನ್ನೂರೈವತ್ತು ಈ ರೇಂಜಲ್ಲಿ ಸಿಗುತ್ತೆ. ಹಾಗೆ ಕಿಡ್ಸ್ದು ಕೂಡ ಬಟ್ಟೆಗಳು ತುಂಬ ಚೆನ್ನಾಗಿದೆ. ಇದು ಮೂರು ಫ್ಲೋರ್ ಇದೆ. ಹಾಗೆ ಒಂದೊಂದು ಫ್ಲೋರಲ್ಲಿ ಒಂದೊಂದು ವೆರೈಟೀಸ್ ಆಫ್ ಕ್ಲಾತ್ಸ್ ನಾವು ನೋಡ್ಬೋದು. ಅಂದರೆ ಕೆಳಗಡೆ ಕಿಡ್ಸ್ದು ಅಂದರೆ ಬಾಯ್ಸ್ ಮತ್ತು ಜೆಂಟ್ಸ್ದು ಇದೆ. ಹಾಗೆ ನಾವಿವಾಗ ಸೆಕೆಂಡ್ ಫ್ಲೋರಲ್ಲಿ ಇದ್ದೀವಿ. ಈಗ ನೋಡಿರೋದು ಗರ್ಲ್ಸ್ದು ವೆಸ್ಟರ್ನ್ ವೇರು. ತುಂಬ ವೆರೈಟೀಸ್ ಇದ್ದಾವೆ, ತುಂಬ ಚೆನ್ನಾಗಿದೆ. ಹಾಗೆ ಇದೆಲ್ಲ ಫ್ಯಾನ್ಸಿ ಸ್ಯಾರೀಸು. ಫ್ಯಾನ್ಸಿ ಸ್ಯಾರೀಸ್ ಕೂಡ ತುಂಬ ಚೆನ್ನಾಗಿತ್ತು. ಬಟ್ ಫ್ಯಾನ್ಸಿ ಸ್ಯಾರೀಸ್ ನಾವು ತುಂಬ ಕಮ್ಮಿ ಯೂಸ್ ಮಾಡೋದು, ಅಂದರೆ ನಾನು ಡ್ರೇಪ್ ಮಾಡೋದು ಭಾಳ ಕಮ್ಮಿ ಸ್ಯಾರೀಸ್ನ. ಹಾಗಾಗಿ ಫಂಕ್ಷನಿಗೆ ಮಾತ್ರ ಸ್ಯಾರೀಸ್ನ ತಗೊಳ್ತೀನಿ. ಹಾಗಾಗಿ ನಾನು ಸಿಲ್ಕ್ ಕೌಂಟರ್ಗೆ ಹೋಗಿದ್ದೆ, ಅಲ್ಲೇ ಸ್ಯಾರಿನ ನೋಡಿದೆ. ನೋಡಿ, ಇಲ್ಲಿ ತೋರಿಸ್ತಾ ಇದ್ದಾರಲ್ಲ, ಈ ಪ್ಯಾಟ್ರನಲ್ಲೇ ನಾವು ಮೂರು ಜನ ಕೂಡ ಸ್ಯಾರಿನ ತಗೊಂಡಿರೋದು. ತುಂಬ ಚೆನ್ನಾಗಿತ್ತು, ಸಾಫ್ಟಾಗಿತ್ತು ಸ್ಯಾರಿ. ಹಾಗೆ ತುಂಬ ರೀಸನಬಲ್ ರೇಟಲ್ಲಿ ನಮಗೆ ಸಿಕ್ತು. ಈ ಸ್ಯಾರಿ ಬಂದ್ಬಿಟ್ಟು ನಾನು ತಗೊಂಡಿರೋದು. ಈ ಕಲರಲ್ಲಿ ನನ್ನ ಹತ್ರ ಸ್ಯಾರಿ ಇರಲಿಲ್ಲ, ಹಾಗಾಗಿ ನಾನು ಈ ಕಲರ್ನ ಚೂಸ್ ಮಾಡಿದೆ. ಹಾಗೆ ನನಗೆ ಇದ್ರದ್ದು ಪಲ್ಲು ಕೂಡ ತುಂಬ ಇಷ್ಟ ಆಯಿತು. ಇದು ಬ್ಲೌಸ್ ಬಂದಿರೋದು. ಬ್ಲೌಸ್ ಮತ್ತು ಪಲ್ಲು ಒಂದೇ ಕಲರ್ ಇದೆ. ಹಾಗೆ ಕಾಂಟ್ರಾಸ್ಟ್ ಕಲರ್ ಸ್ಯಾರಿ ಇದು. ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿತ್ತು. ಈ ಸ್ಯಾರಿನ ನಮ್ಮ ಅತ್ತೆ ಸೆಲೆಕ್ಟ್ ಮಾಡಿಕೊಂಡ್ರು. ಮರೂನ್ ಪಲ್ಲು ಬಂದಿದೆ, ಹಾಗೆ ಗ್ರೀನ್ ಸ್ಯಾರಿ. ಅವ್ರು ಸ್ವಲ್ಪ ವೈಟ್ ಇರೋದ್ರಿಂದ, ಕಲರ್ ಇರೋದ್ರಿಂದ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ ಅಂತ ನಾವೇ ಸೆಲೆಕ್ಟ್ ಮಾಡಿದ್ವಿ ಈ ಸ್ಯಾರಿನ. ಅವರಿಗೂ ತುಂಬ ಇಷ್ಟ ಆಯಿತು. ಹಾಗೆ ಇದು ಬ್ಲೌಸ್ ಬಂದಿದೆ, ಮರೂನ್ ಕಲರು, ಡಾರ್ಕ್ ಮರೂನ್ ಇದೆ, ತುಂಬ ಚೆನ್ನಾಗಿದೆ ಈ ಸ್ಯಾರಿ ಕೂಡ. ಸೇಮ್ ಕ್ವಾಲಿಟಿಲೇ ಮೂರು ಜನನೂ ಸ್ಯಾರಿ ತೊಗೊಂಡಿರೋದು. ಹಾಗೆ ಇದು ಕೂಡ, ಇದನ್ನು ನನ್ನ ಮೈದ್ನನ ಹೆಂಡತಿ ತೊಗೊಂಡ್ರು, ನನ್ನ ತಂಗಿ ತೊಗೊಂಡ್ಲು ಈ ಸ್ಯಾರಿನ. ಇದು ಕೂಡ ತುಂಬ ಚೆನ್ನಾಗಿತ್ತು ಕಲರ್ ಕಾಂಬಿನೇಷನ್. ಅವಳ ಹತ್ರ ಈ ಕಾಂಬಿನೇಷನ್ ಇರಲಿಲ್ಲ ಅಂತ ಹೇಳಿ ತೊಗೊಂಡ್ಲು. ಹಾಗೆ ಪಲ್ಲು ಮತ್ತು ಬ್ಲೌಸು ಸೇಮ್ ಕಲರ್, ಅಂದರೆ ಇಲ್ಲಿ ಸ್ವಲ್ಪ ವಿಡಿಯೋದಲ್ಲಿ ಡಿಫ್ರೆಂಟಾಗಿ ಕಾಣಿಸ್ತಾ ಇದೆ. ಇದು ಆ ಸ್ಯಾರಿಯ ಬ್ಲೌಸ್ ಬಂದಿದೆ. ಹಾಗೆ ಈಗ ತೋರಿಸ್ತಾ ಇರೋ ಈ ಸ್ಯಾರಿ ಬಂದ್ಬಿಟ್ಟು ನನ್ನ ಮೈದ್ನನ ಹೆಂಡತಿಗೆ ಅವಳ ಫ್ರೆಂಡ್ ಗಿಫ್ಟ್ ಮಾಡಿರೋದು. ಇದು ಕೂಡ ತುಂಬ ಚೆನ್ನಾಗಿತ್ತು. ಹಾಗೆ ಈ ಎಲ್ಲ ಸ್ಯಾರಿಯ ಪ್ರೈಸ್ ಬಂದ್ಬಿಟ್ಟು ತೌಸಂಡ್ ಸೆವೆನ್ ಹಂಡ್ರೆಡ್ ಫಿಫ್ಟಿ ಅಷ್ಟೇ. ಬಟ್ ಕ್ವಾಲಿಟಿ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಇಲ್ಲಿಗೆ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಅವರು ಒಂದು ಲೈಕ್ ಕೊಡೋದನ್ನು ಖಂಡಿತವಾಗ್ಲೂ ಮರಿಬೇಡಿ. Thank you.